ಇಂದು ಕರ್ನಾಟಕ ಕಾವಲು ಪಡೆ ವತಿಯಿಂದ ಗುಂಡ್ಲುಪೇಟೆ ಪಟ್ಟಣದ ಪುರಸಭೆಗೆ ನೂತನವಾಗಿ ಆಯ್ಕೆಯಾಗಿರುವ ಅಧ್ಯಕ್ಷರಾದ ಶಶಿಧರ್ ದೀಪು ಹಾಗೂ ಶ್ರೀನಿವಾಸ್ ಕಣ್ಣಪ್ಪರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ, ಪಟ್ಟಣದ ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡಬೇಕೆಂದು ಮನವಿ ಮಾಡಿದರು. ಇದೇ ವೇಳೆ ತಾಲೂಕು ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್, ಗೌರವಾಧ್ಯಕ್ಷರಾದ ರಾಮೇಗೌಡರು, ಸಂಚಾಲಕರಾದ ಮಿಮಿಕ್ರಿ ರಾಜು, ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದ್ ಹಾಗೂ ಇತರರು ಹಾಜರಿದ್ದರು.
ಆತ್ಮೀಯ ಕನ್ನಡದ ಮನಸ್ಸುಗಳೇ, ಈ ದಿನ ತುಂಬ ಸಂತೋಷಕರವಾದ ಒಂದು ಸಂಭ್ರಮಾಚರಣೆಯ ದಿನ. ನಮ್ಮ ಶಶಿಧರ್ ದೀಪುರವರಿಗೆ ಇವತ್ತು ನಿನ್ನೆ ಒಂದು ಅಧ್ಯಕ್ಷ ಸ್ಥಾನ ದೊರಕಿದೆ ಹಾಗೂ ನಮ್ಮ ಶ್ರೀನಿವಾಸ್ ಕಣ್ಣಪ್ಪ ನಾಯಕರವರಿಗೆ ಉಪಾಧ್ಯಕ್ಷ ಸ್ಥಾನ ದೊರಕಿದೆ. ಒಂದು ಏನು ಅವರ ಆಶಯದಂತೆ ಇವತ್ತು ಒಂದು ಅಧಿಕಾರನ ವಹಿಸ್ಕೊಂಡಿದ್ದಾರೆ ನಿನ್ನೆ. ಅವರ ಮುಂದಿನ ಒಂದು ರಾಜಕೀಯ ಭವಿಷ್ಯ ಉಜ್ವಲವಾಗಿರಲಿ. ಆ ಭಗವಂತ ಅವರಿಗೆ ಆಯುಸ್ಸು, ಆರೋಗ್ಯ ಎಲ್ಲವನ್ನೂ ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ಶುಭ ಕೋರುತ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಥಮ ಪ್ರಜೆ ಹಾಗೂ ದ್ವಿತೀಯ ಪ್ರಜೆ ಅಂದರೆ ಪುರಸಭೆಯ ಅಧ್ಯಕ್ಷರು ಆಗಿ ಶ್ರೀ ಶಶಿಧರ್ ದೀಪುರವರು ಹಾಗೂ ಉಪಾಧ್ಯಕ್ಷರಾಗಿ ಶ್ರೀ ಕಣ್ಣಪ್ಪನವರು ಆಯ್ಕೆಯಾಗಿರೋದು ನಮ್ಮೆಲ್ಲರಿಗೂ ತುಂಬ ಸಂತೋಷ ತಂದಿದೆ. ಇದರಲ್ಲಿ ಒಂದು ವಿಶೇಷ ಏನಪ್ಪ ಅಂತಂದರೆ, ಇದರಲ್ಲಿ ವೈಯಕ್ತಿಕವಾಗಿ ನನಗೊಂದು ಹೆಮ್ಮೆ ಏನಪ್ಪ ಅಂತಂದರೆ, ಇವರು ನಮ್ಮ ವಾರ್ಡ್ನ ಸದಸ್ಯರು, ಮುಖ್ಯವಾಗಿ ನಮ್ಮ ವಾರ್ಡ್ನ ಸದಸ್ಯರು. ಆಮೇಲೆ ನಮ್ಮ ಒಂದು ಏನೇ ಒಂದು ಕೆಲಸ ಆಗಬೇಕು ಅಂತ ಬರೀ ಒಂದು ಫೋನ್ ಮುಖಾಂತರ ಮಾಡಿದ್ರೆ ನಿರಂತರವಾಗಿ ಪಾಪ ಅವರು ನಮ್ಮ ಏನೋ ಒಂದು ಆಗು ಹೋಗೋ ಕೆಲಸಗಳನ್ನ ಮಾಡಿಕೊಡ್ತಾ ಇದ್ರು. ಈಗ ಮುಂದೆ ಈಗ ಅವತ್ತು ಅವರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಯ್ಕೆಯಾಗಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ಅವರ ಒಂದು ಅವಧಿಯಲ್ಲಿ ಪಟ್ಟಣಾದ್ಯಂತ ಅಂದರೆ 23 ವಾರ್ಡ್ಗೂ ಕೂಡ ಅವ್ರ ಕೈಲಾದಂಥ ಒಂದು ಏನಿದೆ ನಿರಂತರ ಒಂದು ಸೇವೆನ ಈ ಸಂದರ್ಭದಲ್ಲಿ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಒಂದು ನಂಬಿಕೆಯಿಂದ ಅವರಿಗೆ ಒಂದು ಕೃತಜ್ಞತೆ ಸಲ್ಲಿಸ್ತೇನೆ. ಧನ್ಯವಾದಗಳು.
ಮತ್ತು ಕಣ್ಣಪ್ಪನವರು ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿದ್ದಾರೆ. ಅವರ ಅವಧಿಯಲ್ಲಿ ಕನ್ನಡದ ಕೆಲಸಗಳನ್ನು ಅತಿ ಹೆಚ್ಚು ಮಾಡಲಿ, ಕನ್ನಡದ ಕೆಲಸಗಳಿಗೆ ಒತ್ತನ್ನು ಕೊಡಲಿ, ಕನ್ನಡದ ಕೆಲಸಗಳಿಗೆ ಕೆಲ ಕನ್ನಡ ಪರ ಹೋರಾಟಗಾರರಿಗೆ ಅವರದೇ ಆದ ಒಂದು ಹೋರಾಟದ ಮನಸ್ಸಿರುತ್ತೆ. ಅಂಥವ್ರ ಮೇಲೆ ಅಭಿಮಾನ ಇರಲಿ ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಅವರಿಗೆ ಶುಭವನ್ನು ಕೋರ್ತೇನೆ. ಜೈ ಹಿಂದ್, ಜೈ ಕನ್ನಡ.
Thank you.
Kannappa.